ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ದೇವನಹಳ್ಳಿ ವಸುಂಧರಿ ರೆಸಾರ್ಟ್ನಲ್ಲಿ 2ನೇ ಪತ್ರಕರ್ತರ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಸಮ್ಮೇಳನದ ಹೊಸ ಲಾಂಛನವನ್ನು ಮುಖ್ಯಮಂತ್ರಿಗಳ ಅಧೀನ ಕಾರ್ಯದರ್ಶಿ ಹಾಗೂ ಮಾಧ್ಯಮ ಸಲಹೆಗಾರರಾದ ಅಮೃತೇಶ್ ಪಾಟೀಲ್ ಹಾಗೂ ಬಂಗ್ಲೆ ಮಲ್ಲಿಕಾರ್ಜುನ್ ಬಿಡುಗಡೆಗೊಳಿಸಿದರು. ಇದೇ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಹುತಾತ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮೃತ್ಯುಂಜಯ ಸ್ವಾಮಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷ ಬೋವೇರ್ ಚಂದ್ರಶೇಖರ್ ದೇವನಹಳ್ಳಿ ಅಧ್ಯಕ್ಷರು, ಜಿಲ್ಲಾ ಹಾಗೂ ತಾಲೂಕಾ ಅಧ್ಯಕ್ಷರು ಸಲಹೆ ಸೂಚನೆಗಳನ್ನು ನೀಡಿದರು. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕಾ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸುನಿಲ್ ಲಾಳ್ಗೆ, CL9 Kannada news, Bengaluru. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಅಂತ ಒಂದು ಲಾಂಛನವನ್ನ ಈ ದಿನ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಮುಖ್ಯಮಂತ್ರಿಗಳ ಅಪರ ಕಾರ್ಯದರ್ಶಿಯವರು, ವಿಶೇಷ ಕಾರ್ಯದರ್ಶಿಯವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಕೂಡಿದಂಥ ಎಲ್ಲ ಪತ್ರಕರ್ತ ಮಿತ್ರರಿಗೂ ವಂದನೆಗಳನ್ನು ತಿಳಿಸುತ್ತಾ, ನಾನು ತಮ್ಮಲ್ಲಿ ಹೇಳುವುದೇನೆಂದ್ರೆ, ಈ ಪತ್ರಕರ್ತರಿಗೆ ತುಂಬಾ ಇವಾಗ ಹಿಂಸೆ ಇದೆ. ಯಾಕಂದ್ರೆ ನನ್ನ ಹೆಂಡತಿ ಕೂಡ ಒಂದು ಪತ್ರಕರ್ತೆ. ನಮಗೂ ಒಂದು ಸಿದ್ಧಗಂಗಾ ಕಿರಣ ಪತ್ರಿಕೆಯಿಂದ ಪತ್ರಿಕೆಯನ್ನು ಓಪನ್ ಮಾಡಿದ್ದೀವಿ. ಅದು ಉದ್ಘಾಟನೆ ಆಗಿ 5 ವರ್ಷ ಆಯಿತು. ಇವಾಗ 5 ವರ್ಷದಿಂದ ಸತತವಾಗಿ ನಡೀತಾನೆ ಇದೆ. ಪತ್ರಕರ್ತರಿಗೆ ಏನು ತೊಂದರೆ ಇದೆ, ಏನಿಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗ ನಿಮ್ಮಲ್ಲಿ ಪತ್ರಕರ್ತನಾಗಿ ಬಂದಿದ್ದೀನಿ. ಒಂದು ಮುಖ್ಯಮಂತ್ರಿಯವರ ವಿಶೇಷ ಅಧೀನ ಕಾರ್ಯದರ್ಶಿಯಾಗಿ ನಾನು ಇಲ್ಲಿ ಬಂದಿಲ್ಲ. ಮುಖ್ಯಮಂತ್ರಿಯವರ ವಿಶೇಷ ಅಧೀನ ಕಾರ್ಯದರ್ಶಿಯಾಗಿ ಬಂದಿಲ್ಲ. ನಾನು ಬಂದಿರುವ ಪತ್ರಕರ್ತನಾಗಿ ಬಂದಿದ್ದೀನಿ. ಪತ್ರಕರ್ತರ ತೊಂದರೆಗಳು ಏನಿದೆ ಅಂತ ನನಗೆ ಗೊತ್ತು, ಅವ್ರು ಏನು ಹಿಂಸೆ ಇದೆ ಅಂತ ಗೊತ್ತು. ಅದಕ್ಕೆ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಅಂಗಡಿ ಮಲ್ಲಿಕಾರ್ಜುನ್ ಸಾಹೇಬರಿಗೆ ನಾವು ಸಾಥ್ ಕೊಡೋದು. ನಾನು ಕೂಡ ಅವರ ಕಾನೂನು ಮಟ್ಟಕ್ಕೆ ಏನಾದರೂ ಹೋದ್ರೆ ನಾನು ಅವ್ರಿಗೆ ಸಹಾಯಧನ ಕೂಡ ಮಾಡಕ್ ರೆಡಿ ಇದ್ದೀನಿ. ನಾನು ಬರ್ಲಿಕ್ಕೆ ಆಗುದಿಲ್ಲ.
ಅಂತ ಪುಣ್ಯವಾಣಿಗೆ ವಂದಿಸುತ್ತಾ, ಸಮಯದ ಅಭಾವ ಇರುವುದರಿಂದ ನಾವು ಹೆಚ್ಚಿಗೆ ಮಾತಾಡೋದಿಲ್ಲ, ಕೇವಲ ಮುಗಿಸುವ ಪ್ರಯತ್ನ ಮಾಡ್ತೇವೆ. ಇಲ್ಲಿ ಬಹಳಷ್ಟು ಜನರು ತನು ಮನ ಧನದಿಂದ ಇವತ್ತು ಶ್ರೀ ಮಲ್ಲಿಕಾರ್ಜುನ ಖರ್ಗೆಯವರಿಗೆ ಒಂದು ಆಸರಾಗಿ ನಿಲ್ಲಬೇಕಂತ ಮಾತಾಡಿದ್ದಾರೆ. ತನು ಮತ್ತು ಮನ ಆಗಿದೆ. ಅವರನ್ನು ನಾವು ಧನದಿಂದ ಈಗ ಒಂದು ಸಪೋರ್ಟ್ ನೀಡಿ ಅವರಿಗೆ ಎಲ್ಲಾ ರೀತಿಯ ಒಂದು ಉತ್ಸಾಹವನ್ನು ನಾವು ನೀಡಬೇಕಾಗಿದೆ. ಬರೀ ಕೇವಲ ಅವರು ಎಲ್ಲಾ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಹೋಗಬೇಕಾದ್ರೆ ಮೊದಲೇ ಖರ್ಚುಗಳು ಇರುತ್ತವೆ. ಅದಕ್ಕಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತರು ನಮ್ಮ ಮನದಲ್ಲಿ ಇರುವಂತಹ ಕೆಲವೊಂದು ವಿಚಾರಗಳನ್ನ ಅವ್ರ ಜೊತೆ ಹಂಚಿಕೊಂಡು ಈ ಸಂಘಟನೆ ಕೆಲಸ ಮಾಡಬೇಕಂತ ಕೇಳ.
ಇನ್ನೂ ಚರ್ಚೆಗಳಿವೆ.
ನಡೆದಂತ ನುಡಿದ ಒಬ್ಬ ಮಹಾಕವಿ ನಮ್ಮಲ್ಲಿ ಅವರೇ ಮಹಾತ್ಮ ಗಾಂಧೀಜಿಯವರು. ಅವರು ಆಕಸ್ಮಿಕವಾಗಿ ಜನವರಿ 30ರಂದು ಕಂಡು ಬರುತ್ತೆ. ಅವರು ಹಿರಿಯ ಪತ್ರಕರ್ತರಾಗಿ ಇಡೀ ನಾಡಿಗೆ ದೊಡ್ಡ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅವರು ಯಂಗ್ ಇಂಡಿಯಾ ಪತ್ರಿಕೆ ನಡೆಸೋದಕ್ಕೆ ಎಲ್ಲರಿಗೂ ಹಣಕಾಸಿನ ತೊಂದರೆ ಇದ್ದೇ ಇರುತ್ತೆ, ಅದು ಜಾಹೀರಾತಂತೂ ಬೇಕಾಗುತ್ತೆ. ಆದ್ರೆ ನಾನು ನಿಮಗೆ ಇವತ್ತು ಅಡ್ವೈಸ್ ಮಾಡ್ತಾ ಇದ್ದೀನಿ, ಯಾರಾದ್ರೂ ಸಾರಾಯಿ ಅಂಗಡಿಯವನು ಜಾಹೀರಾತು ಕೊಟ್ಟರೆ ನೀನು ಹಾಕ್ಬೇಡ. ಯಾರಾದ್ರೂ ಕಳ್ಳ ಕದೀಮರು ನಿಮಗೆ ಅದಕ್ಕೆ ಸಹಾಯ ಕೊಡ್ತಾರೆ ಅಂತಂದ್ರೆ ಆ ಪತ್ರಿಕೆನ ನಿಲ್ಲಿಸ್ಬಿಡಿ, ಅಂತ ಪತ್ರಿಕೆ ಬೇಕಾಗಿಲ್ಲ ಅಂತ. ಇದು ದೊಡ್ಡ ಸಂದೇಶ, ಇದು ನಮ್ಮ ಪತ್ರಕರ್ತರಿಗೆ ಬೇಕಾಗಿರ್ತಕ್ಕಂಥದ್ದು. ಎಲ್ಲಾದ್ರೂ ಜಾಹೀರಾತು ಇರುತ್ತೆ ಅಂದ್ರೆ ಯಾವ ನಮಗೆ ಸಿಗೋದೇ ಬೇರೆ ಅನ್ಯ ಮಾರ್ಗದಿಂದ ದುಡ್ಡು ಹೇರುವ ಮಾಡಿರುವಂತ ತತ್ವ ಅದಾಗಿರ್ಲಿಲ್ಲ. ಇಡೀ ದೇಶಕ್ಕೆ ಪ್ರಾಮಾಣಿಕತೆಯಿಂದ ಬದುಕೋ ಮಾಡ್ಕೊಂಡು ತೋರಿಸ್ಕೊಳ್ಳಿಕ್ಕೆ ಪತ್ರಿಕೋದ್ಯಮ ದೊಡ್ಡ ಮಾರ್ಗ ಅಂತ ತೋರಿಸ್ಕೊಟ್ಟಿದ್ರು. ಅವ್ರ ಕಾಲದಲ್ಲಿ ಅನೇಕ ಅಡೆತಡೆಗಳು ಬಂದು ಪತ್ರಿಕೆ ನಿಲ್ಲಿಸುವಂತ ಸ್ಟೇಜ್ ಬಂತು. ಪತ್ರಿಕೆ ಆಗ ಬಹಳ ಸಿಗೋದೇ ಕಷ್ಟ ಆಗ್ತಾ ಇತ್ತು ಕಡಿಮೆ ರೇಟಿಗೆ. ಅಂಥದ್ರಲ್ಲಿ ಗಾಂಧೀಜಿಯವರು ಆ ಪತ್ರಿಕೆಗಳು ಅದ್ರ ಮಧ್ಯೆ ಪ್ರಾಮಾಣಿಕತೆ, ದೇಶ ಸೇವೆ ಇಂಥವು ನಮ್ಮಲ್ಲಿ ಉಳ್ಕೊಂಡಿದ್ದೇವೆ. ಇವತ್ತು ಕೂಡ ಅನೇಕ ಪತ್ರಕರ್ತರು ಕಷ್ಟದಲ್ಲಿ ಬಳಲ್ತಾ ಇದ್ರು ಕೂಡ ಅನ್ಯ ಮಾತು ಕುಡಿಯೋದಿಲ್ಲ ಅವರು. ಇಂಥವ್ರು ನಮಗೆ ಮಾರ್ಗದರ್ಶಕರಾಗಬೇಕು ಇಷ್ಟು ಹೇಳಿ ಗಾಂಧೀಜಿಯವರ ಸ್ಮರಣೆ ದಿನ ಆಚರಣೆ ಮಾಡಿ ಎಲ್ಲರೂ ಎದ್ದು ಒಂದು ನಿಮಿಷ ಮೌನಾಚರಣೆ ಮಾಡ್ತೀವಿ.
ಎಲ್ಲರಿಗೂ ಧನ್ಯವಾದಗಳು.
ಬೋಲೋ ಭಾರತ್ ಮಾತಾ ಕಿ.
ಹಾಗೂ ನಮ್ಮೆಲ್ಲರ ಹಿರಿಯ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದಂತ ಲಕ್ಷ್ಮಣ ಜಗಳೂರು ಹಾಗೂ ಈ ವೇದಿಕೆಯ ಎಲ್ಲ ಗಣ್ಯಮಾನ್ಯರು, ಈಗ ತಾನೇ ನಮ್ಮ ಜಗಳೂರು ಸರ್ ಅವರು ಹೇಳಿದ ಕೆಲವು ಅನಿಸಿಕೆಗಳಲ್ಲಿ ಅತ್ಯಂತ ಮಹತ್ವ ಆದಂತ ಒಂದು ಸಂದೇಶ ಮಹಾತ್ಮ ಗಾಂಧೀಜಿಯ ಜೀವನ ಚರಿತ್ರೆಯ ಕುರಿತು, ಅವರ ಒಂದು ಸಾಮಾಜಿಕ ಹಾಗೂ ದೇಶದ ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖ ಒಂದು ಅಗ್ರಸ್ಥಾನ. ಆ ಒಂದು ಅಗ್ರಸ್ಥಾನ ಕುರಿತಾಗಿ ಯಾವ ಬಾಂಬು ಮತ್ತು ಆಯುಧಗಳಿಗೆ ಬ್ರಿಟಿಷರನ್ನು ಸದೆಬಡಿಯದೆ ತಮ್ಮ ಶಾಂತಿಯ ಸಾಮಾಜಿಕ ಮತ್ತು ಅಸ್ಪೃಶ್ಯತೆಯ ಕುರಿತಾದ ಒಂದು ಅಧ್ಯಯನ ಮಾಡಿ ಸಾಮಾಜಿಕ ಒಂದು ಅನಿಷ್ಟ ಪದ್ಧತಿಯಾದಂತಹ ಅಸ್ಪೃಶ್ಯತೆಯ ಕುರಿತಾದ ಹರಿಜನ ಪತ್ರಿಕೆ ಅಂತಕ್ಕಂಥ ಒಂದು ಪತ್ರಿಕೆಯನ್ನೇ ಪ್ರಾರಂಭ ಮಾಡಿ ಆ ಪತ್ರಿಕೆಯ ಮುಖಾಂತರನೇ ಸಮಾಜಕ್ಕೆ ಒಂದು ಕೊಡುಗೆ ಕೊಟ್ಟಂತ ಧೀಮಂತ ಒಂದು ಆದರ್ಶ ಮಹಾನಾಯಕ ನಮಗೆ. ಅಂತ ಒಬ್ಬ ಮಹಾತ್ಮರನ್ನು ಕಳೆದುಕೊಂಡಂತ ಈ ದಿನ ಅವರ ಒಂದು ಏನು ಸಮಾಜಕ್ಕೆ ಕೊಟ್ಟಂತ ಒಂದು ಸಂದೇಶ ಅಹಿಂಸೆ ಸಂದೇಶದ ಮುಖಾಂತರ ನಮಗೆಲ್ಲ ಮಾರ್ಗದರ್ಶನ ಆಗಿರಲಿ ಅಂತೇಳಿ, ಅದೇ ರೀತಿಯಾಗಿ ನಾವು ಕೂಡ ಮಹಾತ್ಮ ಗಾಂಧಿಯವರ ಒಂದು ಆದರ್ಶ ತತ್ವಗಳನ್ನು ಪಾಲಿಸಿಕೊಂಡು ನಮ್ಮ ಪತ್ರಿಕಾ ರಂಗದಲ್ಲಿ ನಾವೆಲ್ಲ ಒಳ್ಳೆ ಒಳ್ಳೆ ಸುದ್ದಿಗಳನ್ನು ಹಾಗೂ ಇನ್ನಿತರ ಇಲಾಖೆ.
ಪತ್ರಕರ್ತರಿಗಾಗಿ ಪತ್ರಕರ್ತರಿಗೆ ಬೇಕಾಗುವ ಬದುಕನ್ನು ಕಟ್ಟಿಕೊಡಲು ಒಂದು ಪಣ ತೊಟ್ಟಿರ್ತಕ್ಕಂತಹ ಮಲ್ಲಿಕಾರ್ಜುನ ಬಂಗ್ಲೆಯವರಿಗೆ ಮತ್ತೆ ಅದೇ ರೀತಿಯಾಗಿ ಅವರ ಜೊತೆ ಜೊತೆಯಾಗಿ ಸದಾ ಈ ಒಂದು ಸಂಘಟನೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಎರಡೇ ಎರಡು ವರ್ಷದಲ್ಲಿ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಒಂದು ಛಾಪು ಮೂಡಿಸಿರ್ತಕ್ಕಂಥ ಈ ಒಂದು ಸಂಘಟನೆಗೆ ಶಕ್ತಿ ಕೊಟ್ಟಿರ್ತಕ್ಕಂಥ, ಇದರಲ್ಲೂ ಸಹ ಇಂಥ ಒಂದು ಕಾರ್ಯಕ್ರಮಗಳನ್ನು ಕಾರ್ಯಕ್ರಮದ ಮೇಲೆ ಕಾರ್ಯಕ್ರಮ ಮಾಡೋದು ನೋಡಿಬಿಟ್ರೆ ಬಹಳ ಮಟ್ಟಿಗೆ ಇವರ ಎದೆಯಲ್ಲಿರ್ತಕ್ಕಂಥ ಕಿಚ್ಚು, ಎಲ್ಲರ ಎದೆಯಲ್ಲಿರ್ತಕ್ಕಂಥ ಹುಚ್ಚು, ಈ ಸಮಾಜದ ಬಗ್ಗೆ ಆಗಿರ್ತಕ್ಕಂಥ ಜಗ ಮೆಚ್ಚಿನ ವ್ಯಕ್ತಿ ಇಡೀ ಜಗತ್ತಿನಲ್ಲಿ ಯಾರಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ನಮ್ಮ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ನಾವು ಒಂದೆರಡು ಮಾತು ಆಡ್ಲೇಬೇಕಾಗಿದೆ. ಯಾಕಂದ್ರೆ ಮತ್ತು ಹಿರಿಯರಾಗಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದ ಜೊತೆ ಪ್ರತಿಯೊಬ್ಬರನ್ನು ಜಾಗೃತಗೊಳಿಸಿ ಇವತ್ತೇನಪ್ಪ ಅಂತಂದ್ರೆ ಪತ್ರಕರ್ತರನ್ನೇ ಅಂತಂದ್ರೆ ಬಹಳಷ್ಟು ಕೀಳಾಗಿ ನೋಡ್ತಕ್ಕಂಥ ಪರಿಸ್ಥಿತಿ ಆಗಿನ ಕಾಲದಲ್ಲಿ ಬಾಲಗಂಗಾಧರ ತಿಲಕರಾಗಿರ್ಬೋದು, ಮತ್ತೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಇವರೆಲ್ಲ ಒಂದು ಮೂಕ ನಾಯಕ ಅಂತಕ್ಕಂಥ ಪತ್ರಿಕೆಯನ್ನು ತಂದರು. ಮತ್ತೆ ಇವರು ಯಂಗ್ ಇಂಡಿಯಾ, ಪತ್ರಿಕೆ ಮತ್ತು ಇಂಥ ಪತ್ರಿಕೆ ಅದ್ಭುತ ಇದು ಆಗ್ತಾ ಇದೆ. ಆದರೂ ಸಹ ಏನಂತ ಇಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ಮುಂದೆ ನಮ್ಮ ಸಮ್ಮೇಳನದ ತಯಾರಿ ಇದೆ. ಆ ತಯಾರಿಯಲ್ಲಿ ತನು ಮನ ಧನದಿಂದ ಎಲ್ಲರೂ ಸಹಾಯ ಮಾಡಿ ನಮ್ಮ ಮಂಡಳಿಯವರ ಜೊತೆಗೂಡಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ಈ ವೇದಿಕೆಯ ಕೆಳಗಿರ್ತಕ್ಕಂಥ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳಿ ನಮ್ಮ ಮಾತು.
ಎಷ್ಟಾದ್ರೆ ಅಷ್ಟು.